ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ tulasi kannada ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ಶುಭೋದಯ. ಭಾನುವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾನುವಾರದ ದಿನ ಅಂದರೆ ವಿಶೇಷವಾಗಿ ಇವತ್ತಿನ ದಿನದ ವಿಡಿಯೋದಲ್ಲಿ ಯಾರಿಗೆ ರಾಹುವಿನ ಸಮಸ್ಯೆ ಇರುತ್ತೆ ಅವ್ರಿಗೆ ಆ ರಾಹುವಿನ ದೋಷ ಪರಿಹಾರಕ್ಕೋಸ್ಕರ ನಿಮ್ಮ ಜಾತಕದಲ್ಲಿ ರಾಹುವಿನ ಅಂದರೆ ಜಾತಕ ಪೀಡಿತವಾಗಿದೆ ರಾಹುವಿನಿಂದ ಎಂದಾಗ ಅದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತೇವೆ. ನನ್ನ ಹತ್ರ ಎಲ್ಲ ಬರ್ತೀರಾ ಪ್ರತಿಯೊಬ್ಬರು ಕೂಡ, ಗುರುಗಳೇ ರಾಹುದೋಷ ಪರಿಹಾರ ಮಾಡಿಕೊಂಡೆ, ಗುರುಗಳೇ ಸರ್ಪಶಾಂತಿಯನ್ನು ಮಾಡಿದೆ, ಪ್ರತಿಯೊಬ್ಬರು ಈ ರೀತಿಯಾಗಿ ತೊಂಬರ್ತಿರ್ತೀರಿ, ಲೀಸ್ಟೇ ದೊಡ್ಡದಾಗಿ ತೊಂಬರ್ತೀರಿ, ತೊಗೊಂಬಂದು ಎಲ್ಲದನ್ನು ಕೂಡ ಎಲ್ಲ ಕಡೆ ಹೋಗಿ ಇಲ್ಲಿಗೆ ಬರ್ತೀರಾ. ಮ್ಯಾಕ್ಸಿಮಮ್ ನನಗೆ ಗೊತ್ತಿರತಕ್ಕಂಥ ವಿಚಾರ, ಎಲ್ಲ ದೋಷ ಪರಿಹಾರ ಮಾಡಿಸ್ದೆ ಏನೂ ಆಗಲಿಲ್ಲ ಅಂತ ಬರ್ತೀರಾ. ಆದರೆ ನೋಡಬೇಕಾಗುತ್ತೆ ನೋಡಿ, ಅತ್ಯಂತ ಸರಳವಾಗಿ ರಾಹು ಕೂಡ ನಿಮಗೆ ಉತ್ತಮವಾಗಿರ್ತಕ್ಕಂಥ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾನೆ. ಅದನ್ನು ವಿಚಾರವನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ಪಂಚಾಂಗ ಹಾಗೆ ಈ ದಿನದ ಭವಿಷ್ಯವನ್ನು ದ್ವಾದಶ ರಾಶಿಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಭಾನುವಾರ ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗ್ತದೆ. ಇಪ್ಪತ್ತೊಂದು ನೋಡಿ, ಇವತ್ತಿನ ದಿನ ಹುಣ್ಣಿಮೆ ತಿಥಿ ಯಾವ ರೀತಿ ಇದು ಗುರುಪೌರ್ಣಿಮಾ ಅಂತ ಕೂಡ ಕರೆದ್ವಿ. ರಾಯರನ್ನು ನೆನೆಸ್ಕೊಳ್ತಕ್ಕಂಥದ್ದು, ರಾಯರ ಅಂದರೆ ದೇವರ ಆಶೀರ್ವಾದಕ್ಕೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನ ಕೂಡ. ನಿಮಗೆ ವಿಶೇಷವಾಗಿ ಗುರುಪೌರ್ಣಿಮಾ ವಿಡಿಯೋವನ್ನು ಮಾಡ್ತೀನಿ. ಅದನ್ನು ವಿಚಾರವಾಗಿ ಎಲ್ಲ ವಿಚಾರಗಳನ್ನು, ಗುರುಪೌರ್ಣಿಮಾ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಆವತ್ತಿನ ವಿಚಾರದಲ್ಲಿ ಗುರುವಿನ ಆಶೀರ್ವಾದಕ್ಕೋಸ್ಕರ ನೀವು ಏನು ಮಾಡಬೇಕಾಗುತ್ತೆ, ನಿಮ್ಮ ಜೀವನದಲ್ಲೇ ಕಷ್ಟ ನಷ್ಟಗಳು ದೂರ ಆಗಬೇಕು ಅಂದರೆ, ಕಷ್ಟ ನಷ್ಟಗಳು ದೂರ ಅಂದರೆ ತುಂಬ ಜಾಸ್ತಿ ಇಲ್ದಲೇ ಇರ್ತಕ್ಕಂಥ ಒಂದು ಮಾಡ್ರೇಟಾಗಿ ಅಂದರೆ ಒಂದು ಗುರುವಿನ ಆಶೀರ್ವಾದ ಬೇಕು ಅಂದರೆ ಈ ದಿನ ಏನು ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತಿನ ದಿನದ ಮಹತ್ವ ತಿಳ್ಕೊಳ್ಳೋಣ. ಪಂಚಾಂಗದ ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವಿಷ್ಕುಂಭ ಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕಾಲಮಾನವನ್ನು ನೋಡೋಣ. ಸಂಜೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಐವತ್ತೊಂದು ನಿಮಿಷದವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನೈದು ನಿಮಿಷ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋಣ. ಸಂಜೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ.
ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಕೂಡ ಈ ಕಂಟಕ ಮೃತ್ಯುಯೋಗದ ಕಾಲ. ಸಮಯ ಉತ್ತಮ ಸಮಯವಲ್ಲ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇ ಹೇಗಿರುತ್ತೆ ತಿಳ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥ ದಶಮ ಭಾವದಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ ಇವತ್ತು ಸಿಂಹಾಸನ ಯೋಗ ಅಂತ ನೋಡಿದ್ವಿ. ಆರಾಮದಾಯಕವಾಗಿರ್ತಕ್ಕಂಥ ಜೀವನ ಮೇಷರಾಶಿಯವರಿಗೆ ಇವತ್ತು ಚತುರ್ಥ ಭಾವದಲ್ಲಿ ಒಂದು ರೀತಿಯಾಗಿ ರಾಜಯೋಗದ ಭಾವ ಇವತ್ತಿರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಮನೆಯ ವಿಚಾರ, ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಿ. ಭಾಳ ವಿಶೇಷವಾಗಿ ತಂದೆಯಿಂದ ಅಭಿವೃದ್ಧಿಯ ಕಾರ್ಯಗಳು ನಡೀತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ನೋಡಿ, ಪಂಚಮಾಧಿಪತಿ ಚತುರ್ಥ ಭಾವದಲ್ಲಿ ಶುಕ್ರನೊಟ್ಟಿಗೆ ವಿಲಾಸಿ ಜೀವನ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ ಕೂಡ ಆಗುತ್ತೆ. ಆದರೆ ಆರೋಗ್ಯದ ವಿಚಾರ ಎಚ್ಚರಿಕೆ ವಹಿಸ್ಕೊಳ್ಳಿ. ಮಿಕ್ಕ ವಿಚಾರ ಅಭಿವೃದ್ಧಿ ಜಾಸ್ತಿ ಇರುತ್ತೆ. ಸೂರ್ಯ ಗಾಯತ್ರಿ ಮಂತ್ರವನ್ನು ಇವತ್ತು ಪಠನೆ ಮಾಡಿ ವಿಶೇಷವಾಗಿ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ವೃಷಭ ರಾಶಿಯ ಈ ವಾರದ ಫಲಾಫಲ. ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಲಭ್ಯ ಇವತ್ತು ಇವತ್ತಿನ ದಿನ. ಮ್ಯಾಕ್ಸಿಮಮ್ ಸಣ್ಣ ಪ್ರಯಾಣವನ್ನು ಮಾಡ್ತೀರಿ. ಆ ಪ್ರಯಾಣದಿಂದ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ನಾವು ತೋರಿಸ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಪ್ರಯಾಣ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ನೋಡ್ತೀರಿ. ಮ್ಯಾಕ್ಸಿಮಮ್ ಒಳ್ಳೆಯ ಒಂದು ವಾತಾವರಣ ಇರ್ತಕ್ಕಂಥ ಕಾಲ ಆಗುತ್ತೆ. ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಅನುಭವಿಸ್ತಕ್ಕಂಥ ಕಾಲ. ಶುಕ್ರ ಕೂಡ ಸ್ಥಿತವಾಗಿರ್ತಕ್ಕಂಥದ್ದು ಸಹಿತ ಸೂರ್ಯನೊಟ್ಟಿಗಿದ್ದಾನೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡ್ರೆ ಸಾಕು, ಮ್ಯಾಕ್ಸಿಮಮ್ ಮತ್ತು ಒಳ್ಳೆಯ ಕೆಲಸ ಆಗ್ತದೆ. ಹಾಗೆ ಮಿಥುನ ರಾಶಿಯ ಈ ವಾರದ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯ ಈ ದಿನದ ಫಲವನ್ನು ನಾವು ನೋಡೋದಾದರೆ, ಮಿಥುನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ಒಂದು ವಿಚಾರ ತಿಳ್ಕೊಳ್ಳಿ, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ನಿಮ್ಮ ಕಣ್ಣಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ನಿಮ್ಮ ಮಾತಿನ ಮೇಲೆ ಹಿಡಿತವನ್ನು ಸಾಧನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲಾಂದರೆ ನಿಮ್ಮ ಮಾತಿನಿಂದ ಸ್ವಲ್ಪ ಮಟ್ಟಿಗೆ ಇವತ್ತಿನ ವಾತಾವರಣ, ಸುಖಮಯ ವಾತಾವರಣ ಕೆಟ್ಟೋಗ್ತಕ್ಕಂಥದ್ದಿರುತ್ತೆ. ಫ್ಯಾಮಿಲಿ ಒಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಹಣದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಇವತ್ತು ಸ್ವಲ್ಪ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹಾಗೆ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥವನ್ನು ಹಂಚ್ತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಕರ್ಕ ರಾಶಿಯವ್ರಿಗೆ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕರ್ಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ನಿಮ್ಮ ಬಗ್ಗೆ ನೀವೇ ಆಲೋಚನೆಗಳು ಜಾಸ್ತಿ ಆಗುತ್ತೆ. ಜೊತೆಗೆ ನಿಮ್ಮ ಸಂಗಾತಿಯ ಬಗ್ಗೆ ವಿಚಾರಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಒಂದು ವಿಚಾರದಲ್ಲಿ ನೀವು ಇವತ್ತು ಬಿಸ್ನೆಸ್ಸಿನ ಬಗ್ಗೆ ಆಲೋಚನೆಗಳನ್ನು ಮಾಡ್ತೀರಿ.
ಹಣದ ವಿಚಾರವಾಗಿ ಆಲೋಚನೆಯನ್ನು ಮಾಡ್ತೀರಿ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ ಅಂತಕ್ಕಂಥ ಆಲೋಚನೆಗಳ ಶಕ್ತಿ ಜಾಸ್ತಿ ಆಗುತ್ತೆ. ಮನಸ್ಸು ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಇವತ್ತು ಸದೃಢವಾಗಿರ್ತಕ್ಕಂಥದ್ದು ಭಾವ ಬರ್ತದೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ನಿಜವಾಗ್ಲೂ ಒಂದು ರೀತಿಯಾಗಿ ಸ ಅಸಮಾಧಾನದ ವಾತಾವರಣ, ಜಲಸಿ ಬುದ್ಧಿ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಒಂದು ಏನು ಗೊತ್ತಾ, ಏನೋ ಮದುವೆ ಆಗಿ ಕೆಲವೊಂದು ವರ್ಷಗಳು ಕಳೆದಿದ್ದೀರಿ ಕರ್ಕರಾಶಿಯವ್ರಿಗೆ, ಏನಂತ ಆಲೋಚನೆ ಬರುತ್ತೆ ಅಂದರೆ ಇನ್ನಷ್ಟು ಒಳ್ಳೆಯ ಸಂಗಾತಿ ಪಡಿಬೋದಾಗಿತ್ತಲ್ಲ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ಬಿಟ್ಟರೆ ಅದು ಒಂದು ಅಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರು ಈ ಥರ ಅನುಭವ ಜಾಸ್ತಿ ಇದೆಯೋ ಖಂಡಿತ ನೀವು ಮಾಡ್ತಕ್ಕಂಥ ಕೆಲಸ ಚಂದ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಮನಸ್ಸು ದೃಢತೆ ಆಗುತ್ತೆ. ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ. ಸಿಂಹರಾಶಿಯ ಈ ದಿನದ ಫಲಾಫಲ. ಸಿಂಹರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ನಾನು ತಿಳಿಸ್ತಕ್ಕಂಥದ್ದು ಇವತ್ತು ಎಚ್ಚರಿಕೆಯ ಕಾಲ. ಒಂದು ರೀತಿಯಾಗಿ ವಿಪರೀತ ಕೋಪದಿಂದ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತದೆ. ಯಾರ ಸಿಂಹರಾಶಿಯಲ್ಲಿದ್ದರೋ ಸ್ವಲ್ಪ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದಿರುತ್ತೆ. ಕಣ್ಣಿನ ವಿಚಾರದಲ್ಲಿ ಅಥವಾ ನಿಮ್ಮ ಆರೋಗ್ಯ ಬಿ ಪಿ ಜಾಸ್ತಿ ಇದ್ದರೆ ಇವತ್ತು ಮ್ಯಾಕ್ಸಿಮಮ್ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬಂದೇ ಬರುತ್ತೆ. ಯಾರು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ನೀವು ಸಾಧ್ಯವಾದರೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನೇಲಿ ಏನಾದ್ರು ಚಪಾತಿ ಗಿಪಾತಿ ಮಾಡಿದರೆ ದ ಅದನ್ನು ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಸಮಸ್ಯೆಯ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ನೀವು ಆದಿತ್ಯ ಹೃದಯ ಮಂತ್ರವನ್ನು ಪಠನೆ ಮಾಡಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತಕಳಶ ಅಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಆದರೂ ಹೇಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ದಿನ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ಲಾಭದ ದಿನ, ಮ್ಯಾಕ್ಸಿಮಮ್ ಅಭಿವೃದ್ಧಿ ಇರ್ತಕ್ಕಂಥ ದಿನಗಳು ನಡೆಯುತ್ತೆ. ಆದರೆ ಕೊನೆಯಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರಿ. ನೋಡಿ, ಒಂದು ರೀತಿಯಾಗಿ ಟ್ರೇಡಿಂಗಲ್ಲಿ ಲಾಭ ನೋಡ್ತಕ್ಕಂಥದ್ದಿರುತ್ತೆ, ಪ್ರೀತಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಿ. ಹಾಗೆ ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ ಇವತ್ತಿನ ದಿನ. ಕೊನೆಯಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಕನ್ಯಾ ರಾಶಿಯವರಿಗೆ ಬರುತ್ತೆ. ಹಾಗಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸ್ವಲ್ಪ ನೀವು ಒಂದು ಎಡಗೈಯಲ್ಲಿ ಹೆಸರು ಕಾಳನ್ನು ತಗೊಳ್ಳಿ, ನೀವು ಆಳಿಸ್ಕೊಂಡು ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೆ ಇವತ್ತಿನ ದಿನ ಒಂದು ರೀತಿಯಾಗಿ ಜಮೀನ ವಿಚಾರವಾಗಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ವಿಚಾರ. ಇನ್ನೊಂದು, ತಾಯಿಯ ಜಮೀನಿನಿಂದ ಹಣ ಬರ್ತಕ್ಕಂಥ, ಅಂದರೆ ನಿಮ್ಮ ಏನೋ ನಿಮ್ಮ ತಾಯಿಯವ್ರದ ಒಂದು ಎಲ್ಲೋ ಲಿಟಿಗೇಷನಲ್ಲಿತ್ತು, ಆ ವಿಚಾರವಾಗಿ ಲಾಭ, ಸೇಲ್ಡ್ ಪ್ರಾಪರ್ಟೀಸ್ ಮನಿ ಅಂತ ನೋಡಿದ್ವಿ. ಈ ಹಣ ಮಾರಿರ್ತಕ್ಕಂಥ ನಿಮ್ಮ ತಾಯಿಯ ಒಂದು ನಿಮ್ಮ ಬಂಧು ಬ ಅಂದರೆ ನಿಮ್ಮ ತಾಯಿಯ ವರ್ಗದವರ ಒಂದು ಆಸ್ತಿಯ ಲಾಭದ ಹಣ ಬರ್ತಕ್ಕಂಥ ಸನ್ನಿವೇಶ ತೋ ತೋರಿಸ್ತಾ ಇದ್ದೀವಿ. ಯಾರ್ಯಾರು ತುಲಾರಾಶಿ ಇದ್ದಿರೋ ಸ್ವಲ್ಪ ಅಹಂ ಕಡಿಮೆ ಮಾಡತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಸಾಧನೆ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ ಜೊತೆಗೆ ಸರ್ಕಾರದ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಿ. ಯಾರ್ಯಾರು ಕಾಂಟ್ರಾಕ್ಟ್ ಮಾಡ್ತಿದ್ದೀರಾ ಆ ವಿಚಾರದಲ್ಲಿ ಸ್ವಲ್ಪ ಶುಭ ಸುದ್ದಿಗಳು ಕೇಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಸ್ವಲ್ಪ ಆರೋಗ್ಯ ಹಾಗೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಸನ್ನಿವೇಶ ಇದೆ. ಯಾರ ಅಹಂ ಜಾಸ್ತಿ ಆಗ್ತಕ್ಕಂಥ ತುಲಾರಾಶಿಯವ್ರಿಗೆ ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಮಿಕ್ಕ ವಿಚಾರ ಅಭಿವೃದ್ಧಿ ನೋಡ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ನೀವು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ದೂರ ಪ್ರಯಾಣಗಳು ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಭಾಗ್ಯೋದಯದ ಕಾಲ ಒಂದು ರೀತಿಯಾಗಿ ರಾಜ್ ರಾಜಯೋಗದ ಕಾಲ ಅಂತ ಕರಿತೀವಿ. ಇದ್ದಕ್ಕಿದ್ದಾಗೆ ಲಕ್ ಆಕ್ಟಿವೇಟ್ ಆಗ್ತಕ್ಕಂಥ ಸನ್ನಿವೇಶ. ಇದ್ದಕ್ಕಿದ್ದಾಗೆ ಯಾವುದಾದ್ರೂ ಒಂದು ರೀತಿಯಾಗಿ ತಂದೆಯ ಒಂದು ಕಡೆಯಿಂದಲಾದರೂ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ನಿಮ್ಮ ತಂದೆಯ ವರ್ಗದವರಿಂದ ಆದರೂ ಕೂಡ ಲಾಭ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮ್ಯಾಕ್ಸಿಮಮ್ ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದರೋ ಒಂದು ರೀತಿಯಾಗಿ ಭಾಗ್ಯೋದಯದ ಕಾಲ. ಆದರೆ ಒಂದು ವಿಚಾರ, ಇವತ್ತು ಯಾರನ್ನೂ ನಂಬಕ್ಕೋಗ್ಬೇಡಿ. ಹಿರಿಯರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡತಕ್ಕಂಥದ್ದು ಒಳ್ಳೆಯದು. ಆದರೆ ನಂಬ ವಿಚಾರವಾಗಿ ಏನೋ ಯಾರೋ ಸಹಾಯ ಮಾಡಿದ್ನ ಮಾಡಬೇಕು ಅಂತಂದರೆ, ಯಾರೋ ನಿಮ್ಗೆ ಏನಪ್ಪ ನಾನೇನು ನಾನು ಮಾಡ್ಕೊಡ್ತೀನಿ ಇವತ್ತು ಆ ಕೆಲಸನ, ಮ್ಯಾಕ್ಸಿಮಮ್ ನಾನು ಮಾಡ್ಕೊಡ್ತೀನಿ ಅಂತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಕೈ ಕೊಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ಬಹಳ ಮುಖ್ಯ. ಅಥವಾ ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಯಾಕೆಂದರೆ ಒಂಬತ್ತರ ಸ್ಥಾನದಲ್ಲಿ ಸೂರ್ಯ ಇದ್ದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಇರ್ತಕ್ಕಂಥದ್ದು, ಅವಕಾಶಗಳಿಂದ ವಂಚಿತ ಅಂತ ಕೂಡ ಕರೆದ್ವಿ. ಇದರ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ವಹಿಕೊಳ್ಳಿ. ಧನುರಾಶಿಯ ಈ ದಿನದ ಫಲಾಫಲ. ಧನುರಾಶಿಯವ್ರಿಗೆ ನಿಜವಾಗ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಫ್ಯಾಮಿಲಿಯ ವಿಚಾರದಲ್ಲಿ ಎಚ್ಚರಿಕೆ, ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ಫ್ಯಾಮಿಲಿಯೊಟ್ಟಿಗೆ ಖಂಡಿತ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಮುಖ್ಯ. ಜೊತೆಗೆ ನಿಮ್ಮ ಕಣ್ಣಿನ ವಿಚಾರ, ವಿಶೇಷವಾಗಿ ಬಲಗಣ್ಣಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು.
ಧನುರಾಶಿಯವರಿಗೆ ಮುಖ್ಯ ಆಗ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸ್ವಲ್ಪ ಚಪಾತಿಗಳನ್ನು ಹಸುಗೆ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅನಾಥಾಶ್ರಮಕ್ಕೆ ಅಥವಾ ಬಡವ್ರಿಗೆ ಚಪಾತಿಯನ್ನು ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕ, ಯಾವುದೇ ವಿಚಾರಕ್ಕೂ ಕೂಡ ಇವತ್ತು ತಲೆ ಕೆಡಿಸ್ಕೋಬೇಡಿ, ಆರಾಮದಾಯಕವಾಗಿರ್ರಿ, ಸಮಸ್ಯೆಯನ್ನು ಮಾಡ್ಕೊಳ್ಳಿ, ಮಾಡ್ಕೋಬೇಡಿ. ಯಾರ್ಯಾರು ಧನುರಾಶಿಯರಿದ್ದರೋ ವಿಶೇಷವಾಗಿ ತಂದೆಯೊಟ್ಟಿಗೆ ಮನಸ್ತಾಪಗಳು ಬೇಡ. ಮಕರ ರಾಶಿಯ ದಿನದ ಫಲಾಫಲ. ಮಕರ ರಾಶಿಯವ್ರಿಗೆ ಒಂದು ರೀತಿಯಾಗಿ ಆತಂಕದ ಮನೋಭಾವ ಇರ್ತಕ್ಕಂಥ ಕಾಲ ಅಂತ ನೋಡಬೇಕು. ಜೊತೆಗೆ ಬಿಸ್ನೆಸ್ ವಿಚಾರದಲ್ಲಿ ಅಭಿವೃದ್ಧಿ ನೋಡ್ತಕ್ಕಂಥದ್ದಿರುತ್ತೆ. ಆದರೆ ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಮಕರ ರಾಶಿಯವರು ಬಳಸ್ಕೊಳ್ತಕ್ಕಂಥದ್ದು ಮುಖ್ಯ. ಸಂಗಾತಿ ಆಗ್ಬೋದು ಅಥವಾ ಸಾರ್ವಜನಿಕರಾಗ್ಬೋದು. ಈ ವಿಚಾರದಲ್ಲಿ ಸ್ವಲ್ಪ ನೀವು ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ನಿಮ್ಮ ಅಹಮ್ಮಿಂದ ಸ್ವಲ್ಪ ಮಕರ ರಾಶಿಯವರಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಆದರೆ ಈ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ಮಕರ ರಾಶಿಯಲ್ಲಿದ್ದಿರೋ ನಿಮ್ಮ ಸಂಗಾತಿ ಒಟ್ಟಿಗೆ ಉತ್ತಮ ಬಾಂಧವ್ಯ ಅತಿ ಮುಖ್ಯ. ನೀವು ಮಾಡ್ತಕ್ಕಂಥದ್ದು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವ್ರಿಗೂ ಸಹಿತ ಈ ದಿನದ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಸಮಸ್ಯೆ ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಕಿರಿಕಿರಿ ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದು ಕೂಡ ಇರುತ್ತೆ. ಎಚ್ಚರಿಕೆ, ನಷ್ಟದ ಪ್ರಮಾಣ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಪ್ರಮೇಯ ಇರುತ್ತೆ. ಜೊತೆಗೆ ನಿಮ್ಮ ಆರೋಗ್ಯದ ವಿಚಾರವಾಗಿ ನಷ್ಟಭಾವವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ನೀವು ಸಾಧ್ಯವಾದಷ್ಟು ಬಡವರಿಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಖಂಡಿತ ಅಥವಾ ನೋಡಿ ಆರೋಗ್ಯದ ವಿಚಾರವಾದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ನೀವು ನಿಮ್ಮ ಸಾಂಸಾರಿಕ ಜೀವನದಲ್ಲಾದರೂ ಸಮಸ್ಯೆ ಬರ್ಬೋದು. ಇವೆರಡೂ ವಿಚಾರಗಳ ಬಗ್ಗೆ ಸ್ವಲ್ಪ ಜಾಗೃತೆ ಇರತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಡಿವೋರ್ಸ್ ಕೇಸ್ಕನ ಹೋಗ್ತಕ್ಕಂಥದ್ದು ಅಥವಾ ಬೇರ್ಪಡುವಿಕೆ ಅಂತ ನೋಡಿದ್ವಿ, ಅಲ್ಲಿವರೆಗೂ ಬರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನೀವು ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ವಿಶೇಷವಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮೀನರಾಶಿಯವ್ರಿಗೆ ಇವತ್ತಿನ ದಿನದ ಒಂದು ವಿಚಾರದಲ್ಲಿ ಲಾಭದ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಭಾಳ ಸೊಫಿಸ್ಟಿಕೇಟೆಡ್ ಆಗಿ ರಾಜ ಟಿ ವಿಯನ್ನು ಅನುಭವಿಸ್ತಕ್ಕಂಥ ಕಾಲ. ಆದರೆ ಕ್ರಿಯೇಟಿವ್ ಫೀಲ್ಡ್ ಮತ್ತೊಬ್ಬರಿಗೆ ವಿಶೇಷವಾಗಿ ಲಾಭದ ಸ್ಥಾನ ಇರ್ತಕ್ಕಂಥದ್ದು ಇರುತ್ತೆ. ಪ್ರೀತಿ ಪಾತ್ರರಿಗೆ ಪ್ರೀತಿಯ ನಿವಾ ನಿವೇದನೆಯನ್ನು ತೋಡ್ಕೊಳ್ತಕ್ಕಂಥ ಕಾಲ ಆಗುತ್ತೆ. ಮೀನರಾಶಿಯವ್ರಿಗೆ ಒಂದು ರೀತಿಯಾಗಿ ಎಂಜಾಯ್ಮೆಂಟ್ ಮೋಡ್ ಇರ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಗುಡ್ ಇರ್ತದೆ, ಲಾಭ ಬರ್ತಕ್ಕಂಥದ್ದು ಇರುತ್ತೆ, ಬಿಸ್ನೆಸ್ ದಾರಿಗೆ ಲಾಭ ಬರ್ತಕ್ಕಂಥದ್ದು ಇರುತ್ತೆ, ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಿಕ್ಕ ವಿಚಾರದಲ್ಲಿ ಸಣ್ಣ ಪುಟ್ಟ ಸಾಧಾರಣವಾಗಿ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಿಮ್ಮ ಜಾತಕದಲ್ಲಿ ಯಾವುದೇ ಸ್ಥಾನದಲ್ಲಿದ್ದರೂ ಕೂಡ ರಾಹು ಸಮಸ್ಯೆ ಕೊಟ್ಟೇ ಕೊಡುತ್ತೆ, ಅದರಲ್ಲಿ ಡೌಟೇ ಬೇಡ ನಿಮ್ಗೆ. ಯಾವುದೇ ಒಂದರ ಭಾವದಲ್ಲಿ, ಎರಡರ ಭಾವ, ಚತುರ್ಥ ಭಾವ, ಪಂಚಮ ಭಾವ, ದಶಮ ಭಾವ, ಏಕಾದಶ ಭಾವ, ನೋಡಿ ಯಾವುದೇ ಸ್ಥಾನದಲ್ಲಿದ್ದರೂ ರಾಹು ಏನು ಗೊತ್ತಾ, ಎಲ್ಲಿ ಕುತ್ಕೊಳ್ಳುತ್ತೋ ಅಲ್ಲಿ ಪಾಯ್ಸನ್ ಎರಾಸ್ ಮಾಡುತ್ತೆ. ಆದರೆ ಆಯಾ ಕ್ಷೇತ್ರ ಫಲದ ಮೇಲೆ ಡಿಪೆಂಡ್ ಅಪಾನ್ ತಿಳ್ಕೊಳ್ಳಿ. ನೀವು ಸುಮ್ಮನೆ ಏನು ಮಾಡಲ್ಲ ರೀ, ನಿಜವಾಗ್ಲೂ ಏನು ಮಾಡಲ್ಲ. ಎಲ್ಲರೂ ನೋಡ್ತಿರ್ತೀವಿ, ಏನಾದರೂ ಸಮಸ್ಯೆ ಇದೆ ಸರ್ಪ ಸಂಸ್ಕಾರ ಮಾಡು, ರಾಹುದೋಷ ಪರಿಹಾರ ಮಾಡು. ಈ ಪರಿಹಾರ ಮಾಡಿ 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 ನಿಮ್ಮ ಆಸೆಗಳೇ ನಿಷ್ಕ್ರಿಯ ಆಗ್ಬಿಡುತ್ತೆ. ರಾಹು ಯಾಕೆ is the passion, give in the passion ಕೊಡ್ತಕ್ಕಂಥದ್ದು ರಾಹು. ರಾಹುವಿನ ಮಹತ್ವನೇ ಇಲ್ಲ ಜೀವನದಲ್ಲಿ ಅಂದರೆ ನಿಜವಾಗ್ಲೂ ನಾವು ಸತ್ತ ಎಣ ಅಂತ ತಿಳ್ಕೊಂಬಿಡಿ ಹೇಳ್ತೀನಿ. ನಿಮ್ಗೆ ಆಸೆನೇ ಇಲ್ಲ ಅಂದರೆ ಹೇಗಪ್ಪ ಬದುಕ್ತೀರಿ ಅಲ್ವಾ? ಆದರೆ ನೋಡಿ, ರಾಹು ಎಕ್ಸ್ಟ್ರೀಮ್ ಲೆವೆಲ್ ಅಂತ ನೋಡಿದ್ವಿ. ಏನು ತುಂಬ ಲಾಭ ಬರ್ತಾ ಇದೆ ಅಂದರೆ ಅದಕ್ಕಿನ್ನ ಲಾಭ ಮಾಡಬೇಕು ಅಂತ ಆಸೆ ಏಕಾದಶ ಭಾವದಲ್ಲಿ. ಹಾಗೆ ಪಂಚಮ ಭಾವದಲ್ಲಿ ಪ್ರೀತಿ, ಯಾರಿಗೂ ಪ್ರೀತಿ ಸಿಗಬಾರ್ದು, ನನಗೊಬ್ಬನಿಗೆ ಪ್ರೀತಿ ಸಿಗಬೇಕು ಅಂತಕ್ಕಂಥ ಆಸೆ. ಸಪ್ತಮ ಭಾವದಲ್ಲಿ ನನ್ನ ಹೆಂಡತಿ ಯಾರು ಕಣ್ಣೆತ್ತಿ ನೋಡಬಾರ್ದು ಅಂತಕ್ಕಂಥ ಆಸೆ. ಇವೆಲ್ಲ ವಿಚಾರಗಳು ರಾಹು ಕೊಡುತ್ತೆ. ಸಪ್ತಮ ಭಾವದಲ್ಲಿ ರಾಹು ಇದ್ದರೆ ಸಮಸ್ಯೆ ಕೊಡ್ತದೆ, ಸರ್ಪಶಾಂತಿ ಮಾಡಬೇಕು ಅಂದರೆ ಅದು ಮುಟ್ಟಾಳತನ ಆಗ್ತದೆ. ಸಪ್ತಮ ಭಾವದಲ್ಲಿರ್ತಕ್ಕಂಥ ರಾಹು ಮದುವೆ ಕೊಟ್ಟೆ ಕೊಡುತ್ತೆ, ಮ್ಯಾಕ್ಸಿಮಮ್ ಕೊಡುತ್ತೆ. ಸೆಲೆಕ್ಟಿವ್ ಮಾಡ್ಬೋದು ಅಥವಾ ಏನಾದರೂ ಇನ್ನೂ ಆಸೆಗಳು ಮಾಡ್ಬೋದು. ಆದರೆ ರಾಹು ಮದುವೆ ಮುರಿಯೋದಿಲ್ಲ, ವೈವಾಹಿಕ ಜೀವನದಲ್ಲೂ ಸಮಸ್ಯೆ ತರೋದಿಲ್ಲ. ಸುಮ್ಮನೆ ನಾವು ಏನೇನೋ ನೋಡ್ಕೊಂಡು ಹೇಳ್ತೀವಿ, ಶಾಂತಿ ಮಾಡ್ಕೊಳ್ತೀವಿ, ಮದುವೆಯನ್ನು ತಡ ಮಾಡ್ತೀವಿ. ನೋಡಿ, ನಾನು ಬೇರೆ ಟ್ರ್ಯಾಕಿಗೆ ಹೋಗ್ತಿದ್ದೀನಿ. ನಿಮ್ಮ ಜಾತಕದಲ್ಲಿ ರಾಹು ಸಮಸ್ಯೆ ಇದೆ ಅಂದಾಗ ಎಲ್ಲದರಲ್ಲೂ ಕೂದ್ರೆ ಸಮಸ್ಯೆ ಬರುತ್ತೆ. ವಿಶೇಷವಾಗಿ ಎಂಟು ಮತ್ತು ಹನ್ನೆರಡರ ಮನೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಜಾಸ್ತಿ ಇರ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ರಾಹು ಈ ಸ್ಥಾನದಲ್ಲಿ ಕೂತಿದೆ ಅಂದರೆ ಅತ್ಯಂತ ಸರಳವಾಗಿ ನೀವು ಮಾಡ್ತಕ್ಕಂಥದ್ದು ಒಂದು, ನಿಮ್ಮ ತೂಕದ ಕಾಲ್ಭಾಗದಷ್ಟು ಈಜಲನ್ನು ಹರಿತಕ್ಕಂಥ ನದಿಗೆ ಬಿಡ್ತಕ್ಕಂಥ ಕೆಲಸ ಮಾಡಿ. ಆಗಿಂದಾಗ್ಗೆ ನೀವು ಕರಿ ಉದ್ದಿನ ಕಾಳನ್ನು ಅನಾಥಾಶ್ರಮಗಳಿಗೆ ಕೊಡಿ. This is the ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರ. ಜೊತೆಗೆ ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ, ಈ ಮಂತ್ರಗಳು ಪಠಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಈ ಸ್ಥಾನದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಬಿಟ್ಟರೆ ಮಿಕ್ಕ ಯಾವ ವಿಚಾರದಲ್ಲೂ ಕೂಡ ರಾಹು ಯಾವ ಜಾ ಇದರಲ್ಲಿ ಕೂತಿರುತ್ತೋ, ಒಳ್ಳೆಯ ಒಂದು ಜಾ ಅಂದರೆ ಸ್ಥಾನದಲ್ಲಿ ಕೂತಿದ್ರೆ ಆ ಗ್ರಹದ ಫಲಗಳನ್ನು ಒಳ್ಳೆಯದು ಕೊಡುತ್ತೆ. ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ. ಸುಮ್ಮನೆ ರಾಹು ದೋಷ ಪರಿಹಾರ ಮಾಡ್ಕೊಳ್ಳೋದು ತಪ್ಪು. ಇದು ನಿಮ್ಮ ತಲೆಗಿರಲಿ ಅಂತ ಹೇಳ್ತಾ ಇದ್ದೀನಿ. ಯಾರು ನಮ್ಮ ಚಾನಲ್ ವೀಡಿಯೋಸ್ ನೋಡ್ತಾ ಇದ್ದೀರೋ ಅದನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಳ್ಳೆಯ ವಿಚಾರಗಳನ್ನು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.